ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ನಾನು ಚಿಕನ್ ಮಿಕ್ಸ್ ಬಿರಿಯಾನಿ ಮಾಡಿದ್ದೇನೆ. ಎಲ್ಲರಿಗೂ ಇಷ್ಟ ಆಗ್ಬೋದು. ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನೋಡಿ, ರುಚಿಯಾದ ಚಿಕನ್ ಮಿಕ್ಸ್ ಬಿರಿಯಾನಿ. ಅದಕ್ಕೀಗ ನಾನಿಲ್ಲಿ ಐದು ಈರುಳ್ಳಿ ತಗೊಂಡಿದ್ದೇನೆ, ಮೂರು ಟೊಮೆಟೊ, ಎರಡು ಹಸಿಮೆಣಸಿನಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಂಜಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್. ಅರ್ಧ ಕೆ ಜಿಯಷ್ಟು ಚಿಕನ್ ತಗೊಂಡಿದ್ದೇನೆ ನೋಡಿ. ಅದನ್ನು ಚೆನ್ನಾಗಿ ತೊಳೆದಿಟ್ಟಿದ್ದೇನೆ. ಮತ್ತು ಈಗ ಒಂದು ಬಾಣಲೆಯಲ್ಲಿ ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಸನ್ಫ್ಲವರ್ ಆಯಿಲ್ ಹಾಕಿ ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಈ ಥರ ಅದು ಈ ಥರ ಬರಬೇಕು. ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಅದನ್ನು ಮಿಕ್ಸ್ ಮಾಡಬೇಕು. ಅದರ ಎಂಥ ಹಸಿ ಪರಿಮಳ ಉಂಟಲ್ಲ ಅದು ಹೋಗಬೇಕು. ಅಷ್ಟರವರೆಗೆ ಅದನ್ನು ಸ್ವಲ್ಪ ಹೊತ್ತು ಬೇಯಿಸಬೇಕು. ಮತ್ತು ಅದಕ್ಕೆ ಕಟ್ ಮಾಡಿಟ್ಟ ಟೊಮೆಟೊ ಹಾಕಿ ಮಿಕ್ಸ್ ಮಾಡಬೇಕು. ನಮಗೆ ಬೇಕಾದಷ್ಟು ಉಪ್ಪು ಹಾಕಬೇಕು. ಮತ್ತು ಇದಕ್ಕೀಗ ತೊಳೆದಿಟ್ಟ ಚಿಕನನ್ನು ಹಾಕಬೇಕು. ಅದರ ಮೇಲೆ ನಮಗೆ ಬೇಕಾದಷ್ಟು ಖಾರಕ್ಕೆ ಬೇಕಾದಷ್ಟು ಮೆಣಸಿನ ಹುಡಿ ಹಾಕಬೇಕು. ಮತ್ತು ಇದು ಎಂಥ ಅರಿಶಿನ ಹುಡಿ, ಗರಂ ಮಸಾಲ ಮತ್ತು ಬಿರಿಯಾನಿ ಮಸಾಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಒಂದು ಲಿಂಬೆಹಣ್ಣಿನ ರಸವನ್ನು ಹಾಕಬೇಕು. ಇದಕ್ಕೀಗ ನಾನು ನಾಲ್ಕು ಲೋಟ ಅಕ್ಕಿಗೆ ಎಂಟು ಲೋಟ ನೀರು ತಗೊಂಡಿದ್ದೇನೆ, ಅದನ್ನು ಹಾಕಬೇಕು. ಇದು ಕುದಿ ಬಂದ ನಂತರ ನಾವು ತೊಳೆದಿಟ್ಟ ಅಕ್ಕಿ ಹಾಕಬೇಕು, ಜೀರಾ ರೈಸ್ ಅದನ್ನು ಹಾಕಿ ಮಿಕ್ಸ್ ಮಾಡಬೇಕು. ಮತ್ತು ಹೀಗೆ ಕುದಿ ಬರಬೇಕು. ಅದು ಚೆನ್ನಾಗಿ ಕುದಿ ಬಂದಾಗ ಒಮ್ಮೆ ಸೌಂಟ್ ಹಾಕಿ ತಿರುಗಿಸಬೇಕು. ತುಂಬ ಸಲ ಸ್ಪೂನ್ ಹಾಕಬಾರ್ದು ಸೌಂಟು. ತುಂಬ ಸಲ ಹಾಕಿದರೆ ಅಕ್ಕಿ ಎಲ್ಲ ಉಡಿ ಉಡಿಯಾಗಿ ಹೋಗ್ತದೆ. ಈ ರೀತಿ ನೋಡಿ, ಚೆನ್ನಾಗಿ ಕುದಿ ಬರುವಾಗ ಲೋ ಫ್ಲೇಮಲ್ಲಿ ಇಡಬೇಕು. ಈಗ ನೋಡಿ, ಅಕ್ಕಿ ಬೇಯ್ತಾ ಬಂದಿದೆ. ಇನ್ನು ಸ್ವಲ್ಪ ನೀರುಂಟು, ಅದು ಇದಾಗಬೇಕು, ಆರಬೇಕು. ಇನ್ನು ಸ್ವಲ್ಪ ಹೊತ್ತು ಮುಚ್ಚಳ ಹಾಕಿ ಇಟ್ಟು ಮತ್ತು ಅದರ ಮೇಲೆ ನಿಮಗೆ ಬೇಕಾದರೆ ಎಂಥ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಅದೆಲ್ಲ ಹಾಕ್ಬೋದು. ನೋಡಿ, ಮಿಕ್ಸ್ ಬಿರಿಯಾನಿ ರೆಡಿ. ಇದು ಎಲ್ಲರಿಗೂ ಇಷ್ಟ ಆಗ್ತದೆ, ಎಲ್ಲರೂ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಹೇಳಿ. ಬಾಯ್.